Hi friends, Ugadi ಹಬ್ಬ ಅಂದ್ರೇ ಹೊಸ ಬಟ್ಟೆ ಮತ್ತು ರುಚಿಯಾಗಿರುವಂಥ ಅಡುಗೆ ಮಾಡಿ ತಿನ್ನುವಂಥ ಖುಷಿಯಾದ ಟೈಮು. ಆದರೆ ಆರೋಗ್ಯ ಸಮಸ್ಯೆ ಇರೋರು, ಅದರಲ್ಲೂ BP, sugar ಅಥವಾ ವೆಯ್ಟ್ ಲಾಸ್ ಮಾಡ್ತಿರೋರು ಏನನ್ನು ತಿನ್ನಬೇಕು ಅಂತ ಕನ್ಫ್ಯೂಷನಲ್ಲಿ ಇರ್ತೀರ. ಇಂಥ ಖುಷಿಯಾದ ಟೈಮಲ್ಲಿ ನಾನು ತೋರಿಸ್ತಿರುವಂಥ ರುಚಿಯಾಗಿರುವಂಥ ಅಡುಗೆನ ಮಾಡೋದ್ರಿಂದ ನಿಮ್ಮ ಶುಗರ್ ಲೆವೆಲ್ಲು ಜಾಸ್ತಿ ಆಗೋದಿಲ್ಲ ಮತ್ತು ನಿಮ್ಮ ತೂಕ ಕೂಡ ಮೇಂಟೈನ್ ಮಾಡ್ಬೋದು. ಸೊ ಖಂಡಿತವಾಗಿಯೂ ಎಲ್ರಿಗೂ ಇಷ್ಟ ಆಗುವಂಥ ಈ ರೆಸಿಪಿನ ನೀವು ಈ ಹಬ್ಬಕ್ಕೆ ಟ್ರೈ ಮಾಡಿ. ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನು ಇಲ್ಲಿ ಗಟ್ಟಿ ಅವಲಕ್ಕಿನ ತೊಗೊಂಡಿದ್ದೀನಿ. ಈ ಗಟ್ಟಿ ಅವಲಕ್ಕಿನ ಚೆನ್ನಾಗಿ ಒಂದು 2ರಿಂದ 3 ಸತಿ ನೀರಲ್ಲಿ ತೊಳ್ಕೊತಾ ಇದ್ದೀನಿ. ಇದರಲ್ಲೇನಾದರೂ ಕಸ ಕಡ್ಡಿ ಇದ್ದರೆ ಎಲ್ಲ ಅದರಲ್ಲಿ ಬಂದ್ಬಿಡುತ್ತೆ. ಇದನ್ನು ನೆನೆಸೋದು ಕೂಡ ತುಂಬಾ ಇಂಪಾರ್ಟೆಂಟು. ನೀವು ಜಾಸ್ತಿ ನೀರು ಹಾಕ್ಬಿಟ್ರೆ ಇದು ಮುದ್ದೆ ಆಗಿಬಿಡುತ್ತೆ. ಸೊ ನಾನಿಲ್ಲಿ ತೋರಿಸ್ತಿರೋ ಹಾಗೆ ಅವಲಕ್ಕಿಗಿಂತ ಸ್ವಲ್ಪ ಮೇಲೆ ನೀರಿರಬೇಕು. ಈ ಥರ ಇದನ್ನು ಒಂದು 15ರಿಂದ 20 ನಿಮಿಷ ನೆನೆಸ್ಬೇಕು. ಮತ್ತು ನೀವು ಮಧ್ಯೆ ಮಧ್ಯೆ ಇದನ್ನು ಕಲಿಸ್ತಾ ಇರಬೇಕು. ಆಗ ಏನಾಗುತ್ತೆ, ಅನ್ನದ ಥರ ಉದುರು ಉದುರುಗೆ ಚೆನ್ನಾಗಿ ಬರುತ್ತೆ. ಈಗ ನಾನಿಲ್ಲಿ ಮಾವಿನಕಾಯಿ ತೊಗೊಂಡಿದ್ದೀನಿ. ಈ ಥರ ಯೆಲ್ಲೋಯಿಶ್ ಆಗಿದ್ದರೆ ಮಾವಿನಕಾಯಿ ಅದು ಎಳೆದಾಗಿದೆ ಅಂತ ಅರ್ಥ, ಅಂದರೆ ಹುಳಿ ಕಡಿಮೆ ಇರುತ್ತೆ. ಸೊ ನೀವು ಜಾಸ್ತಿ ಉಪಯೋಗಿಸ್ಬೇಕಾಗುತ್ತೆ. ಅದೇ ನೀವು ತುಂಬ ಡಾರ್ಕ್ ಗ್ರೀನ್ ಇರುವಂಥ ಮಾವಿನಕಾಯಿ ತೊಗೊಂಡ್ರೆ ಅದು ಬಲ್ತಿರುತ್ತೆ, ಸೊ ಹುಳಿ ಜಾಸ್ತಿ ಇರುತ್ತೆ. ನಾನು ಈ ಮಾವಿನಕಾಯ್ದು 2 ಟೇಬಲ್ ಸ್ಪೂನಷ್ಟು ತುರಿದಿಟ್ಕೋತಾ ಇದ್ದೀನಿ. ಈಗ ಒಂದು ಬಾಣಲಿಗೆ ಒಂದೆರಡು ಸ್ಪೂನಷ್ಟು ಎಣ್ಣೆನ ಹಾಕಿ ಅದು ಚೆನ್ನಾಗಿ ಕಾದ ಮೇಲೆ ಒಂದು 1/4 ಸ್ಪೂನಷ್ಟು ಸಾಸಿವೆ ಹಾಕ್ತಿದ್ದೀನಿ. ಇದು ಸಿಡಿದ ಮೇಲೆ ಇದಕ್ಕೆ 2 ಟೇಬಲ್ ಸ್ಪೂನಷ್ಟು ಕಡಲೆ ಬೀಜನ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಕೆಂಪುಗೆ ಆಗೋ ಥರ ಹುರ್ಕೋಬೇಕು. ಆವಾಗ ಇದು ಒಳ್ಳೆ ಕ್ರಂಚಿ ಟೇಸ್ಟ್ನ ಕೊಡುತ್ತೆ. ಸೊ ರುಚಿ ತುಂಬ ಚೆನ್ನಾಗಿರುತ್ತೆ. ಖಾರಕ್ಕೆ ನಾನು 2 ಮೆಣಸಿನ್ಕಾಯಿನ ಯೂಸ್ ಮಾಡ್ತಾಯಿದ್ದೀನಿ, ಹಸಿದು ಮತ್ತು ಡ್ರೈ ಚಿಲ್ಲಿ. ಈ ಅಡುಗೆಯಲ್ಲಿ ಹುಳಿ ಅಂಶ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಖಾರ ಜಾಸ್ತಿನೇ ಬೇಕಾಗುತ್ತೆ. ಸೊ ನೀವು ನೋಡಿಕೊಂಡು ಇನ್ನೂ ಖಾರ ಬೇಕು ಅಂದರೆ ಇನ್ನೂ ಜಾಸ್ತಿ ಮಾಡ್ಕೋಬೋದು. ಈಗ ಇದಕ್ಕೆ ಒಂದು 4ರಿಂದ 5 ಎಲೆಯಷ್ಟು ಕರಿಬೇವನ್ನು ಹಾಕ್ತಾಯಿದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಹಸಿ ಬಟಾಣಿನ ಹಾಕ್ತಾಯಿದ್ದೀನಿ. ಈ ಹಸಿ ಬಟಾಣಿ ಮತ್ತು ಕಡಲೆ ಬೀಜ ಎರಡರಲ್ಲೂ ಪ್ರೋಟೀನ್ ಜಾಸ್ತಿ ಇರೋದ್ರಿಂದ ಈ ಸಸ್ಯಾಹಾರಿಗಳು ಅಂದರೆ ವೆಜಿಟೇರಿಯನ್ಸ್ಗೆ ಒಂದು ಒಳ್ಳೆಯ ಪ್ರೋಟೀನ್ ಸೋರ್ಸ್ ಅಂತಲೇ ಹೇಳ್ಬಹುದು. ನೆಕ್ಸ್ಟು ನಾನು ಕ್ಯಾಪ್ಸಿಕಮ್ನ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಯಾವ ಕಲರ್ ಕ್ಯಾಪ್ಸಿಕಮ್ ಇದ್ದರೂ ಬಳಸ್ಬೋದು. ಇದರಲ್ಲಿ ವಿಟಮಿನ್ ಸಿ ಮತ್ತು ನಾರಿನ ಅಂಶ ಹೆಚ್ಚಾಗಿರುತ್ತೆ. ಹಾಗೆಯೇ ಈ ಡಿಶ್ಗೆ ಒಳ್ಳೆ ಫ್ಲೇವರ್ನ ಕೂಡ ಕೊಡುತ್ತೆ. ಇದನ್ನು ಕೂಡ 1 ನಿಮಿಷದವರೆಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಇದಿಷ್ಟು ಫ್ರೈ ಆಗಿದೆ. ಇದಕ್ಕೆ ಒಂದು 1/4 ಸ್ಪೂನಷ್ಟು ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ ಕೂಡ ಇದು ಒಳ್ಳೆ ಕಲರ್ನ ಕೊಡುತ್ತೆ. ಈಗೆಲ್ಲನೂ ಫ್ರೈ ಆದಮೇಲೆ ನೋಡಿ, ಈ ಥರ ಕೆಂಪುಗೆ ಕಡಲೆ ಬೀಜ ಹಾಕಬೇಕು. ಆಗೆಲ್ಲ ಆಗಿದೆ ಅಂತ ಅರ್ಥ.
ಇದಕ್ಕೆ ನಾವು ನೆನೆಸಿರುವಂತಹ ಅವಲಕ್ಕಿನ ಹಾಕ್ಕೊಳ್ಳೋಣ. ನೋಡಿ, ಈ ಅವಲಕ್ಕಿಲಿ ಸ್ವಲ್ಪ ನೀರಿದೆ, ಇದ್ರೂ ಪರವಾಗಿಲ್ಲ. ಆ ಬಿಸಿಗೆ ಅವಲಕ್ಕಿ ನೀರನ್ನು ಹೀರ್ಕೊಳ್ಳುತ್ತೆ. ಮತ್ತು ಇದನ್ನು ಸೆಟ್ ಆಗೋದಕ್ಕೆ ಒಂದು 5ರಿಂದ 10 ನಿಮಿಷ ಹಾಗೇ ಬಿಡಬೇಕು. ಆಗ ಇದು ಚೆನ್ನಾಗಿ ಒಂದಕ್ಕೊಂದು ಹೊಂದ್ಕೊಂಡು ಬಿಡಿಬಿಡಿಯಾಗಿ ಬರುತ್ತೆ. ನೋಡಿ, ಈ ಥರ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋವಾಗ ಒಂದು ಸ್ಪೂನಷ್ಟು ನಾನು ಪುಡಿ ಉಪ್ಪನ್ನ ಹಾಕ್ತಾಯಿದ್ದೀನಿ. ಹಾಗೆಯೇ ನಾನು ಆಗಲೇ ತೋರಿಸಿದ್ನಲ್ವ, ಹುಳಿ ಇರೋಂಥ ಮಾವಿನಕಾಯ್ದು 2 ಟೇಬಲ್ ಸ್ಪೂನಷ್ಟು ತುರಿನ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಮಾವಿನಕಾಯಿ ತುರಿನ ನೀವು ಎಣ್ಣೆಗೆ ಹಾಕಬೇಡಿ. ಅದು ಎಣ್ಣೆಗೆ ಹಾಕಿದ್ರೆ ಆ ಹುಳಿ ಅಂಶ ಮತ್ತು ಅದೇನು ಹಸಿ ಟೇಸ್ಟ್ ಇದೆ ಅಲ್ವಾ, ಅದು ಹೊಟ್ಟೋಗ್ಬಿಡುತ್ತೆ. ಸೊ ಆದಷ್ಟು ನೀವು ಅವಲಕ್ಕಿ ಮೇಲೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಒಂದು ಸ್ಪೂನಷ್ಟು ಸಣ್ಣಕ್ಕೆ ಹಚ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಇದನ್ನು ನೀವು ಬ್ರೇಕ್ಫಾಸ್ಟ್ ಟೈಮಲ್ಲಿ ತೊಗೊಂಡ್ರೆ ಒಳ್ಳೆಯದು. ಮತ್ತು ಒಂದು ಸರ್ವಿಂಗ್ ಅಂತಂದರೆ 200 ಗ್ರಾಮು, ಅಂದರೆ ಒಂದು ಕಪ್ನಷ್ಟಿರುತ್ತೆ. ನೀವು ಈ ಗೊಜ್ಜನ್ನು ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಳ್ಳೋ ಹಾಗಿದ್ರೆ ಮಾವಿನ ತುರಿ ಹಾಗೆಯೇ ಕೊತ್ತಂಬರಿ ಸೊಪ್ಪನ್ನ ಎಣ್ಣೆಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಒಂದು 5ರಿಂದ 6 ದಿವಸದವರೆಗೆ ಕೆಡದೆ ಹಾಗೆ ಇಟ್ಕೋಬಹುದು. ಈ ಥರ ಅನ್ನದ ಬದಲಿಗೆ ನೀವು ಅವಲಕ್ಕಿನ ಉಪಯೋಗಿಸೋದ್ರಿಂದ ಇದು ತಿಂದಾದಮೇಲೆ ರಕ್ತದಲ್ಲಿ ಸಕ್ಕರೆ ಪ್ರಮಾಣ ಜಾಸ್ತಿ ಆಗೋದಿಲ್ಲ, ಹಾಗೆಯೇ ನಿಮ್ಮ ತೂಕ ಕೂಡ ಮೇಂಟೈನ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಸೊ ಈ ಥರ ಆರೋಗ್ಯಕರವಾಗಿರುವಂತಹ ಹಬ್ಬದ ಅಡುಗೆನ ಮನೆ ಮಂದಿಯೆಲ್ಲ ಕೂತ್ಕೊಂಡು ತಿಂದರೆ ನಿಮ್ಮ ಹಬ್ಬದ ಖುಷಿ ಇನ್ನೂ ಜಾಸ್ತಿ ಆಗುತ್ತೆ. ನೀವು ಈ ಅಡುಗೆ ಮಾಡಿದ್ಮೇಲೆ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಮರಿತೀರಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಹಾಗೆ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಇದೇ ಥರ ಮುಂದಿನ ವಿಡಿಯೋದಲ್ಲೂ ಕೂಡ ಇಂಟ್ರೆಸ್ಟಿಂಗ್ ಇನ್ಫಾರ್ಮೇಷನ್ ಹಾಗೂ ಹೊಸ ರೆಸಿಪಿಯೊಂದಿಗೆ ಬರ್ತೀನಿ. ಅಲ್ಲಿವರೆಗೆ ನಮಸ್ಕಾರ.